ಪ್ರಿಯ ವೀಕ್ಷಕರೇ ನಮಸ್ಕಾರ, ನಮ್ಮ ಹಳ್ಳಿ ಸುದ್ದಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪಿಎಂ ಕಿಸಾನ್ನ ಹದಿನೆಂಟನೇ ಕಂತು ರೈತರ ಖಾತೆಗೆ ಯಾವಾಗ ಬರಲಿದೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗೆ ನಿಮ್ಮ ಖಾತೆಗೆ ಎಷ್ಟು ಕಂತುಗಳು ಜಮಾ ಆಗಿದೆ ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ದೇಶದ ರೈತರು ಪ್ರತಿ ಬಾರಿಯೂ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿಯ ಕಂತಿಗಾಗಿ ಕಾಯ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ರೈತರು ಈಗ ಹದಿನೆಂಟನೇ ಕಂತಿಗಾಗಿ ಕಾಯ್ತಿದ್ದಾರೆ. ಭಾರತ ಸರ್ಕಾರವು ಯೋಜನೆಯನ್ನು ಪ್ರಾರಂಭಿಸಿದೆ. ಇದರಿಂದ ರೈತರು ಕೃಷಿ ಸಮಯದಲ್ಲಿ ಆರ್ಥಿಕ ಸಹಾಯವನ್ನು ಪಡೆಯಬಹುದು. ಇದರಡಿ ಅರ್ಹ ರೈತರಿಗೆ ವಾರ್ಷಿಕ ಆರು ಸಾವಿರ ರೂಪಾಯಿಗಳ ಆರ್ಥಿಕ ನೆರವನ್ನು ನೀಡಲಾಗುತ್ತೆ. ಈ ಯೋಜನೆಯ ಹೆಸರು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ. ಈ ಯೋಜನೆಯಲ್ಲಿ ರೈತರಿಗೆ ಒಂದು ವರ್ಷದಲ್ಲಿ ತಲಾ ಎರಡು ಸಾವಿರ ರೂಪಾಯಿಗಳ ಮೂರು ಕಂತುಗಳನ್ನು ನೀಡಲಾಗುತ್ತೆ. ಅದು ನೇರವಾಗಿ ರೈತರ ಖಾತೆಗಳಿಗೆ ಹೋಗುತ್ತೆ. ಈ ಯೋಜನೆಯಡಿ ಇದುವರೆಗೆ ಹದಿನೇಳು ಕಂತುಗಳನ್ನು ಬಿಡುಗಡೆ ಮಾಡಲಾಗಿದ್ದು, ಅದೇ ಸಮಯದಲ್ಲಿ ಈಗ ರೈತರು ಮುಂದಿನ ಅಂದರೆ ಹದಿನೆಂಟನೇ ಕಂತಿಗಾಗಿ ಕಾಯ್ತಿದ್ದಾರೆ. ಮಾಹಿತಿ ಪ್ರಕಾರ ಒಂಬತ್ತು ಕೋಟಿಗೂ ಹೆಚ್ಚು ರೈತರು ಹದಿನೇಳನೇ ಕಂತಿನ ಲಾಭವನ್ನು ಪಡೆದಿದ್ದಾರೆ. ಈ ಕಂತನ್ನು ಜೂನ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬಿಡುಗಡೆ ಮಾಡಲಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಈಗ ಹದಿನೆಂಟನೇ ಕಂತಿನ ಸರದಿ. ಆದರೆ ಹದಿನೆಂಟನೇ ಕಂತಿನ ಬಿಡುಗಡೆಯ ದಿನಾಂಕವನ್ನು ಇನ್ನೂ ಕೂಡ ಅಧಿಕೃತವಾಗಿ ಬಹಿರಂಗಗೊಳಿಸಿಲ್ಲ. ಆದರೆ ನಿಯಮಗಳ ಪ್ರಕಾರ ಈ ಕಂತು ಅಕ್ಟೋಬರ್ ತಿಂಗಳಲ್ಲಿ ಬಿಡುಗಡೆ ಆಗಬಹುದು. ಅಂದರೆ ಅಕ್ಟೋಬರ್ನಲ್ಲಿ ರೈತರು ಈ ಯೋಜನೆಯಿಂದ ಹಣವನ್ನು ಪಡಿಬಹುದು. ಈ ಯೋಜನೆಗೆ ಅರ್ಜಿಯನ್ನು ಭರ್ತಿ ಮಾಡಿದ ರೈತರಿಗೆ ಮಾತ್ರ ಈ ಕಂತು ಲಭ್ಯವಿರುತ್ತೆ. ಅಲ್ಲದೆ ಅವರ ಅರ್ಜಿಯಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇರಬಾರ್ದು. ಇದಲ್ಲದೆ ಇ ಕೆ ವೈ ಸಿ ಮಾಡಿದ ರೈತರು ಕಂತಿನ ಲಾಭವನ್ನು ಪಡಿಬಹುದು. ಮುಂದಿನ ಕಂತಿನ ಲಾಭವನ್ನು ಪಡೆಯೋಕೆ ಬಯಸಿದರೆ ತಕ್ಷಣ ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ನವೀಕರಿಸಿ. ಇದಕ್ಕಾಗಿ ರೈತರು ಐದು ಕನ್ ಹಂತಗಳಲ್ಲಿ ಅನುಸರಿಸಬಹುದು. ಈ ಐದು ಸುಲಭ ಹಂತಗಳನ್ನು ಅನುಸರಿಸಿ. ಮೊದಲನೇದಾಗಿ ರೈತರು P M Kisan dot government dot ಇನ್ಗೆ ಹೋಗಿ ಮತ್ತು ಫಾರ್ಮರ್ಸ್ ಕಾರ್ನರ್ ಟ್ಯಾಬ್ಗೆ ಸ್ಕ್ರಾಲ್ ಮಾಡಿ. ಇದರ ನಂತರ ಅಪ್ಡೇಟ್ ಮೊಬೈಲ್ ನಂಬರ್ ಆಯ್ಕೆಯನ್ನು ಕ್ಲಿಕ್ ಮಾಡಿ. ನಂತರ ಆಧಾರ್ ಸಂಖ್ಯೆ, ನೋಂದಣಿ ಸಂಖ್ಯೆ ಮತ್ತು ಇಮೇಜ್ ಕ್ಯಾಪ್ಚಾ ಕೋಡನ್ನು ನಮೂದಿಸಿ ಮತ್ತು ಹುಡುಕಾಟ ಆಯ್ಕೆಯನ್ನು ಕ್ಲಿಕ್ ಮಾಡಿ. ಇದರ ನಂತರ ಎಡಿಟ್ ಆಯ್ಕೆ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಹೊಸ ಮೊಬೈಲ್ ಸಂಖ್ಯೆಯನ್ನು ನಮೂದಿಸುವ ಮೂಲಕ ಅದನ್ನು ನವೀಕರಿಸಿ. ಹದಿನೆಂಟನೇ ಕಂತು ಯಾವಾಗ ಬರುತ್ತೆ ಗೊತ್ತಾ? ಯೋಜನೆಗೆ ಸಂಬಂಧಿಸಿದ ರೈತರು ಈಗ ಹದಿನೆಂಟನೇ ಕಂತಿಗಾಗಿ ಕಾಯ್ತಿದ್ದಾರೆ. ನಿಯಮಗಳ ಪ್ರಕಾರ ಈ ಕಂತನ್ನು ನಾಲ್ಕು ತಿಂಗಳ ಮಧ್ಯಂತರದಲ್ಲಿ ಬಿಡುಗಡೆ ಮಾಡಲಾಗುತ್ತೆ. ಜೂನ್ನಲ್ಲಿ ಹದಿನೇಳನೇ ಕಂತು ಬಿಡುಗಡೆಯಾಗಿದ್ದು, ಅದರಂತೆ ಅಕ್ಟೋಬರ್ನಲ್ಲಿ ಹದಿನೆಂಟನೇ ಕಂತು ಬಿಡುಗಡೆಯಾಗುವ ಸಾಧ್ಯತೆ ಇದೆ. ಆದರೆ ಇದರ ಅಧಿಕೃತ ಮಾಹಿತಿ ಇನ್ನೂ ಲಭ್ಯವಾಗಿಲ್ಲ. ಧನ್ಯವಾದಗಳು.